ರಾಮಾಯಣದ ಪ್ರಮುಖ ಪಾತ್ರಧಾರಿಗಳಲ್ಲಿ ಒಬ್ಬನಾದ ಹನುಮಂತನ ಬಗ್ಗೆ ನಾವೀಗಾಗಲೇ ಅನೇಕ ಕತೆಗಳನ್ನು ಕೇಳಿರುತ್ತೇವೆ. ಹನುಮಂತನ ಕುರಿತಿರುವ ಆಸಕ್ತಿದಾಯಕ ಪೌರಾಣಿಕ ಕಥೆಗಳಲ್ಲಿ 5 ಕಥೆಗಳು ಇಲ್ಲಿವೆ. ರಾಮಾಯಣದಲ್ಲಿ ಹನುಮಂತನ ಪರಾಕ್ರಮದ ಬಗ್ಗೆ ನೂರಾರು ಕುತೂಹಲಕಾರಿ ಕಥೆಗಳು ಪ್ರಚಲಿತದಲ್ಲಿವೆ. ಅವರ ಬಾಲ್ಯದಿಂದ ಕಲಿಯುಗದವರೆಗೆ ನಾವು ಸಾವಿರಾರು ಕಥೆಗಳನ್ನು ಓದುತ್ತೇವೆ. ಇಂತಹ 5 ಪೌರಾಣಿಕ ಕಥೆಗಳನ್ನು ಮಾತ್ರ ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. 1. ರಾಮನ ಕಥೆ ಇರುವವರೆಗೆ ಹನುಮ ಹೆಸರು ಅಸ್ತಿತ್ವದಲ್ಲಿರುತ್ತದೆ. ಶ್ರೀರಾಮನು ತನಗೆ ಯುದ್ಧದಲ್ಲಿ ಸಹಾಯ ಮಾಡಿದ ವಿಭೀಷಣ, ಸುಗ್ರೀವ, ಅಂಗದ ಇತ್ಯಾದಿಗಳಿಗೆ ಕೃತಜ್ಞತೆಯ ಉಡುಗೊರೆಯನ್ನು ನೀಡಿದಾಗ, ಲಂಕೆಯನ್ನು ಗೆದ್ದು ಅಯೋಧ್ಯೆಗೆ ಹಿಂದಿರುಗಿದಾಗ, ಹನುಮಂತನು ಶ್ರೀರಾಮನಲ್ಲಿ ಹೀಗೆಂದು ಮನವಿ ಮಾಡುತ್ತಾನೆ: ಓ ವೀರ ಶ್ರೀರಾಮ! ಎಲ್ಲಿಯವರೆಗೆ ರಾಮನ ಕಥೆಯು ಈ ಭೂಮಿಯಲ್ಲಿ ಪ್ರಚಲಿತದಲ್ಲಿದೆಯೋ ಅಲ್ಲಿಯವರೆಗೆ ನನ್ನ ಜೀವವು ನಿಸ್ಸಂದೇಹವಾಗಿ ಈ ದೇಹದಲ್ಲಿ ನೆಲೆಸಿರಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಶ್ರೀರಾಮನು ಹನುಮಂತನನ್ನು ಕುರಿತು, ಅದರಲ್ಲಿ ಸಂದೇಹವಿಲ್ಲ. ಎಲ್ಲಿಯವರೆಗೆ ನನ್ನ ಕಥೆಯು ಪ್ರಪಂಚದಲ್ಲಿ ಪ್ರಚಲಿತದಲ್ಲಿರುತ್ತದೆಯೋ ಅಲ್ಲಿಯವರೆಗೆ ನಿನ್ನ ಕೀರ್ತಿಯು ಅಚ್ಚಳಿಯದೆ ಉಳಿಯುತ್ತದೆ ಮತ್ತು ಉಸಿರು ನಿನ್ನ ದೇಹದಲ್ಲಿ ಉಳಿಯುತ್ತದೆ. ಈ ಜನರು ಇರುವವರೆಗೆ ನನ್ನ ಕಥೆಗಳು ಸಹ ಸ್ಥಿರವಾಗಿರುತ್ತವೆ ಎನ್ನುತ್ತಾನೆ.
ಸಂಜೀವನಿ ಪರ್ವತವನ್ನು 2 ಬಾರಿ ಎತ್ತಿದನು. ಬಾಲ್ಯದಲ್ಲಿ ಒಮ್ಮೆ ಹನುಮಂತನು ದೇವಗುರು ಬೃಹಸ್ಪತಿಯ ಕೋರಿಕೆಯ ಮೇರೆಗೆ ತಮ್ಮ ತಂದೆಗಾಗಿ ಸಂಜೀವನಿ ಪರ್ವತವನ್ನು ಸಾಗರದಿಂದ ಎತ್ತಿದನು. ಇದನ್ನು ನೋಡಿದ ತಾಯಿ ಭಾವುಕಳಾಗುತ್ತಾಳೆ. ಇದರ ನಂತರ ರಾಮ ರಾವಣ ಯುದ್ಧದ ಸಮಯದಲ್ಲಿ ರಾವಣನ ಮಗ ಮೇಘನಾದನು ಶಕ್ತಿಯ ಬಾಣವನ್ನು ಬಳಸಿದಾಗ ಲಕ್ಷ್ಮಣ ಸೇರಿದಂತೆ ಅನೇಕ ವಾನರರು ಪ್ರಜ್ಞಾಹೀನರಾದರು. ಜಮವಂತನ ಆಜ್ಞೆಯ ಮೇರೆಗೆ ಹನುಮಂತನು ಸಂಜೀವಿನಿಯನ್ನು ತೆಗೆದುಕೊಳ್ಳಲು ದ್ರೋಣಾಚಲ ಪರ್ವತದ ಕಡೆಗೆ ಹೋದನು. ಹನುಮನಿಗೆ ಸಂಜೀವಿನಿ ಯಾವುದೆಂದು ತಿಳಿಯದೇ ಇದ್ದಾಗ ಅವನು ಪರ್ವತದ ಒಂದು ಭಾಗವನ್ನು ಎತ್ತಿಕೊಂಡು ಹಿಂತಿರುಗಲು ಪ್ರಾರಂಭಿಸಿದನು. ದಾರಿಯಲ್ಲಿ ಕಾಲನೇಮಿ ಎಂಬ ರಾಕ್ಷಸ ಅವನನ್ನು ತಡೆದು ಯುದ್ಧಕ್ಕೆ ಸವಾಲು ಹಾಕತೊಡಗಿದ. ಕಾಲನೇಮಿ ರಾಕ್ಷಸ ರಾವಣನ ಅನುಯಾಯಿ. ರಾವಣನ ಆಜ್ಞೆಯಂತೆ ಕಾಲನೇಮಿ ಹನುಮಂತನ ದಾರಿಯನ್ನು ತಡೆಯಲು ಹೋದನು. ಆದರೆ ರಾಮ ಭಕ್ತ ಹನುಮಂತನಿಗೆ ಅವನ ಮೋಸ ತಿಳಿಯಿತು ಮತ್ತು ತಕ್ಷಣವೇ ಅವನನ್ನು ಕೊಂದನು. ವಿಭೀಷಣ ಮತ್ತು ರಾಮನ ಭೇಟಿ. ಸೀತಾ ಮಾತೆಯನ್ನು ಹುಡುಕಲು ಹನುಮಂತನು ವಿಭೀಷಣನ ಅರಮನೆಗೆ ಹೋದಾಗ ವಿಭೀಷಣನ ಅರಮನೆಯ ಮೇಲೆ ರಾಮನ ಚಿಹ್ನೆಯನ್ನು ಕೆತ್ತಿರುವುದನ್ನು ನೋಡಿ ಅವರು ಸಂತೋಷಪಟ್ಟನು. ಅಲ್ಲಿ ವಿಭೀಷಣನನ್ನು ಭೇಟಿಯಾಗುತ್ತಾನೆ. ವಿಭೀಷಣನು ಅವನ ಪರಿಚಯವನ್ನು ಕೇಳುತ್ತಾನೆ ಮತ್ತು ಅವನು ತನ್ನನ್ನು ರಘುನಾಥನ ಭಕ್ತ ಎಂದು ಬಣ್ಣಿಸುತ್ತಾನೆ. ಹನುಮಂತ ಮತ್ತು ವಿಭೀಷಣ ಸುದೀರ್ಘ ಸಂಭಾಷಣೆ ನಡೆಸುತ್ತಾರೆ. ಇದಾದ ನಂತರ ಶ್ರೀರಾಮನು ಲಂಕೆಯನ್ನು ಏರಲು ತಯಾರಿ ನಡೆಸುತ್ತಿರುವ ಸಮಯದಲ್ಲಿ ರಾವಣನೊಂದಿಗೆ ವಿಭೀಷಣನ ವಿವಾದವು ನಡೆಯುತ್ತದೆ. ಕೊನೆಯಲ್ಲಿ ವಿಭೀಷಣನು ಅರಮನೆಯನ್ನು ತೊರೆದು ಸಮುದ್ರದ ಬದಿಗೆ ಬರುತ್ತಾನೆ. ರಾಮನನ್ನು ಭೇಟಿಯಾಗಲು ಉತ್ಸುಕನಾಗುತ್ತಾನೆ. ವಿಭೀಷಣನು ಬರುತ್ತಿರುವುದನ್ನು ಕಂಡ ವಾನರರಿಗೆ ಶತ್ರುವಿಗೆ ವಿಶೇಷ ದೂತನೊಬ್ಬನಿದ್ದಾನೆಂದು ತಿಳಿಯಿತು. ವಿಭೀಷಣನನ್ನು ಯಾರೂ ನಂಬುವುದಿಲ್ಲ. ಆಗ ಹನುಮಂತನ ಆಜ್ಞೆಯ ಮೇರೆಗೆ ಶ್ರೀರಾಮ ಮತ್ತು ವಿಭೀಷಣರ ಭೇಟಿ ನಡೆಯಿತು.
ಮೊದಲು ಬರೆದ ರಾಮಾಯಣ. ಧರ್ಮಗ್ರಂಥಗಳ ಪ್ರಕಾರ, ಹನುಮಂತನು ಬಂಡೆಯ ಮೇಲೆ ತನ್ನ ಉಗುರುಗಳಿಂದ ರಾಮಕಥೆಯನ್ನು ಮೊಟ್ಟ ಮೊದಲ ಬಾರಿಗೆ ಬರೆದನು ಎಂದು ಹೇಳಲಾಗಿದೆ. ಈ ರಾಮಕಥೆಯು ವಾಲ್ಮೀಕಿಯ ರಾಮಾಯಣಕ್ಕಿಂತ ಮುಂಚೆಯೇ ಬರೆಯಲ್ಪಟ್ಟಿದೆ ಮತ್ತು ಇದನ್ನು ಹನುಮದ್ ರಾಮಾಯಣ ಎಂದು ಕರೆಯಲಾಗುತ್ತದೆ. ಭಗವಾನ್ ಶ್ರೀರಾಮನು ರಾವಣನನ್ನು ಗೆದ್ದ ನಂತರ ಅಯೋಧ್ಯೆಯಲ್ಲಿ ಆಳ್ವಿಕೆಯನ್ನು ಪ್ರಾರಂಭಿಸಿದಾಗ ಮತ್ತು ಶ್ರೀ ಹನುಮಂತನು ಹಿಮಾಲಯಕ್ಕೆ ಹೋದಾಗ ಈ ಘಟನೆ ಸಂಭವಿಸಿತು. ಅಲ್ಲಿ ಅವರು ಶಿವ ತಪಸ್ಸು ಮಾಡುವ ಸಮಯದಲ್ಲಿ ಬಂಡೆಯ ಮೇಲೆ ಪ್ರತಿದಿನ ತಮ್ಮ ಉಗುರುಗಳಿಂದ ರಾಮಾಯಣದ ಕಥೆಯನ್ನು ಬರೆಯುತ್ತಿದ್ದರು. ಈ ರೀತಿಯಾಗಿ ಅವರು ಭಗವಾನ್ ಶ್ರೀರಾಮನ ಮಹಿಮೆಯನ್ನು ಉಲ್ಲೇಖಿಸಿ ಹನುಮದ್ ರಾಮಾಯಣವನ್ನು ರಚಿಸಿದರು. ಸ್ವಲ್ಪ ಸಮಯದ ನಂತರ ಮಹರ್ಷಿ ವಾಲ್ಮೀಕಿಯು ಕೂಡ ವಾಲ್ಮೀಕಿ ರಾಮಾಯಣ ಬರೆದರು ಮತ್ತು ಅದನ್ನು ಬರೆದ ನಂತರ ಭಗವಾನ್ ಶಂಕರನಿಗೆ ತೋರಿಸಿ ಅವರಿಗೆ ಅರ್ಪಿಸುವ ಬಯಕೆ ಇತ್ತು. ತನ್ನ ರಾಮಾಯಣದೊಂದಿಗೆ ಅವರು ಶಿವನ ನಿವಾಸವಾದ ಕೈಲಾಸ ಪರ್ವತವನ್ನು ತಲುಪಿದರು. ಅಲ್ಲಿ ಅವರು ಹನುಮಂತ ಮತ್ತು ಅವರು ಬರೆದ ಹನುಮದ್ ರಾಮಾಯಣ ನೋಡಿದರು. ಹನುಮಂತನ ರಾಮಾಯಣ ನೋಡಿದ ವಾಲ್ಮೀಕಿ ನಿರಾಶೆಗೊಂಡರು. ವಾಲ್ಮೀಕಿಯವರನ್ನು ನೋಡಿ ನಿರಾಸೆಗೆ ಕಾರಣವೇನೆಂದು ಹನುಮಂತನು ಕೇಳುತ್ತಾನೆ. ಆಗ ಮಹರ್ಷಿಗಳು ಬಹಳ ಕಷ್ಟಪಟ್ಟು ರಾಮಾಯಣವನ್ನು ಬರೆದೆ ಎಂದು ಹೇಳಿದರು, ಆದರೆ ನಿಮ್ಮ ರಾಮಾಯಣವನ್ನು ನೋಡಿದಾಗ ಈಗ ನನ್ನ ರಾಮಾಯಣವು ಉಪಯೋಗಕ್ಕೆ ಬರುವುದಿಲ್ಲ ಎಂದು ತೋರುತ್ತದೆ ಎಂದು ಹೇಳಿದರು. ವಾಲ್ಮೀಕಿಯ ಕೋಪವನ್ನು ತಣಿಸಲು ಹನುಮಂತನು ಪರ್ವತದ ಬಂಡೆಯನ್ನು ಒಂದು ಭುಜದ ಮೇಲೆ ಎತ್ತಿಕೊಂಡು ಇನ್ನೊಂದು ಭುಜದ ಮೇಲೆ ಮಹರ್ಷಿ ವಾಲ್ಮೀಕಿಯವರೊಡನೆ ಸಮುದ್ರಕ್ಕೆ ಹೋಗಿ ತಾನು ಬರೆದ ರಾಮಾಯಣವನ್ನು ಶ್ರೀರಾಮನಿಗೆ ಸಮರ್ಪಿಸಿ ಸಮುದ್ರದಲ್ಲಿ ಮುಳುಗಿಸಿದನು. ಅಂದಿನಿಂದ ಹನುಮಂತನು ರಚಿಸಿದ ಹನುಮದ್ ರಾಮಾಯಣ ಲಭ್ಯವಿಲ್ಲ. ಅದು ಇನ್ನೂ ಕೂಡ ಸಮುದ್ರದಲ್ಲಿ ಇದೆ ಎನ್ನುವ ನಂಬಿಕೆಯಿದೆ. ಹನುಮಂತ ಮತ್ತು ಅರ್ಜುನ. ಅರ್ಜುನನ ರಥದ ಮೇಲೆ ಹನುಮಂತನನ್ನು ಕೂರಿಸುವುದರ ಹಿಂದೆ ಒಂದು ಕಾರಣವಿದೆ ಎಂದು ಆನಂದ ರಾಮಾಯಣದಲ್ಲಿ ವಿವರಿಸಲಾಗಿದೆ. ಒಮ್ಮೆ ಅರ್ಜುನ ರಾಮೇಶ್ವರಂನಲ್ಲಿ ಹನುಮಂತನನ್ನು ಭೇಟಿಯಾಗುತ್ತಾನೆ. ಈ ಮೊದಲ ಸಭೆಯಲ್ಲಿ ಅರ್ಜುನನು ಹನುಮಂತನನ್ನು ಕುರಿತು ರಾಮ ಮತ್ತು ರಾವಣನ ನಡುವೆ ಯುದ್ಧ ನಡೆಯುವಾಗ ನೀವು ಅಲ್ಲಿ ಇದ್ದಿದ್ದೀರಾ ಎಂದು ಕೇಳುತ್ತಾನೆ. ಸೇತುವೆಯ ಬಗ್ಗೆ ಹನುಮನು ವಿವರಿಸುತ್ತಿರುವಾಗ ಶ್ರೀಕೃಷ್ಣನು ಅಲ್ಲಿಗೆ ಬಂದು ತಾನು ಆಮೆಯಾಗದಿದ್ದರೆ ಸೇತುವೆ ಮೇಲೆ ಕಾಲಿಡಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಹನುಮಂತನಿಗೆ ತುಂಬಾ ಬೇಸರವಾಯಿತು ಮತ್ತು ಕ್ಷಮೆ ಕೇಳಿದನು. ಆಗ ಕೃಷ್ಣನು ನಿರಾಶರಾಗಬೇಡಿ ಮತ್ತು ನೀವು ಅರ್ಜುನನ ರಥದ ಧ್ವಜದ ಮೇಲೆ ಸ್ಥಾನ ಪಡೆಯಬೇಕೆಂದು ನಾನು ಬಯಸುತ್ತೇನೆ. ಅದಕ್ಕಾಗಿಯೇ ದ್ವಾಪರದಲ್ಲಿ ಶ್ರೀ ಹನುಮಂತನು ಮಹಾಭಾರತದ ಯುದ್ಧದಲ್ಲಿ ಅರ್ಜುನನ ರಥದ ಮೇಲೆ ಧ್ವಜದ ಮೇಲೆ ಕುಳಿತಿರುತ್ತಾನೆ.